ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಮತ್ತೆ ಸಂಭಲ್ ಪ್ರಕರಣವನ್ನ ಹೇಳ್ತಾ ಇದ್ದೀನಿ. ಸಂಭಲ್ ಅಂದ ತಕ್ಷಣ ನೀವು ಮತ್ತೆ ಎಲ್ಲಿಗೆ ಹೋಗ್ತೀರಿ ಅಂದ್ರೆ ಹರಿಹರೇಶ್ವರ ದೇವಸ್ಥಾನಕ್ಕೆ ಹೋಗ್ತೀರಿ, ಜಾಮಾ ಮಸೀದಿಗೆ ಹೋಗ್ತೀರಿ, ಅಲ್ಲಿ ನಡೆದ ಕಲ್ಲು ತೂರಾಟದ ಬಗ್ಗೆ ಯೋಚನೆಯನ್ನು ಮಾಡ್ತೀರಿ. ಆದರೆ ಇವತ್ತು ನಾನು ಮಾತಾಡ್ತಾ ಇರೋದು ಜಾಮಾ ಮಸೀದಿಯ ಒಳಗಡೆ ಕಲ್ಲು ತೂರಿದಂಥ ಪ್ರಸಂಗದ ಬಗ್ಗೆ ಅಲ್ಲ. ಅಲ್ಲಿ ಬಂದಂಥ ವಕೀಲರು, ಅಲ್ಲಿ ಬಂದಂಥ ಪ್ರಾಚಿ ಇಲಾಖೆಯ ಅಧಿಕಾರಿಗಳ ಮೇಲೆ ನಡೆದ ದಾಳಿಯ ಬಗ್ಗೆ ಅಲ್ಲ. ಅದಕ್ಕೆ ವ್ಯತಿರಿಕ್ತವಾದಂಥ ಒಂದು ಕಲಿಯುಗದಲ್ಲಿ ಉಂಟಾದಂಥ ಅತಿ ದೊಡ್ಡದಾದ ಚಮತ್ಕಾರದ ಬಗ್ಗೆ ಇವತ್ತು ನಾನು ನಿಮ್ಮೆದುರಿಗೆ ಹೇಳ್ತಾ ಇದ್ದೀನಿ. ಇದೇ ಸಂಭಲ್ನ ಒಂದು ಮುಸಲ್ಮಾನರ ಪ್ರದೇಶವೊಂದಕ್ಕೆ ಅಲ್ಲಿಯ ಡಿಸ್ಟ್ರಿಕ್ಟ್ ಮ್ಯಾಜಿಸ್ಟ್ರೇಟು, ಎಲೆಕ್ಟ್ರಿಸಿಟಿ ಡಿಪಾರ್ಟ್ಮೆಂಟ್ನ ಅಧಿಕಾರಿಗಳು, ಪೊಲೀಸ್ ಸಿಬ್ಬಂದಿ, ರೆವಿನ್ಯೂ ಅಧಿಕಾರಿಗಳು ಒಳಗಡೆ ನುಗ್ತಾರೆ. ಹೋಗಿರುವ ಉದ್ದೇಶ ಅಲ್ಲಿ ಥೆಫ್ಟ್ ನಡೀತಾ ಇದೆ, ಎಲೆಕ್ಟ್ರಿಸಿಟಿ ಥೆಫ್ಟ್ ನಡೆಯುತ್ತೆ ಅಂತ ನೋಡ್ಲಿಕ್ಕೆಲ್ಲ ಹೋಗಿರ್ತಾರೆ. ಜೊತೆಗೆ ಹಲವಾರು ಪ್ರದೇಶಗಳಲ್ಲಿ ಕಾನೂನು ವಿರೋಧಿ ಕೆಲಸಗಳು ನಡೀತಾ ಇದೆ ಅಂತ ಮಾಹಿತಿ ಇರುತ್ತೆ. ಪೊಲೀಸರ ಸಮೇತ ಆ ಪ್ರದೇಶಕ್ಕೆ ಯೋಗಿ ಆದಿತ್ಯನಾಥ್ ಸರ್ಕಾರದ ಅಧಿಕಾರಿಗಳು ಒಳಗಡೆ ನುಗ್ತಾರೆ. ಒಂದು ಹಳೆಯ ಇಮಾರತು, ಹೊರಗಡೆ ಏನು ಗೊತ್ತಾಗೋದಿಲ್ಲ, ಮುಸಲ್ಮಾನರ ಕಸ್ಟಡಿಯಲ್ಲಿದೆ. ಏನಿದು ಏನಿದು ಅಂತ ಅಧಿಕಾರಿಗಳು ಕೇಳ್ತಾರೆ. ಅಲ್ಲಿ ಯಾರು ಬಾಯಿ ಬಿಡ್ಲಿಕ್ಕೆ ಸಿದ್ಧರಿರೋದಿಲ್ಲ. ಏಕೆಂದ್ರೆ ಅವರು ಇದನ್ನ ಅಕ್ರಮವಾಗಿ ತಮ್ಮ ವಶದಲ್ಲಿ ಇಟ್ಟುಕೊಂಡಂಥ ಕಟ್ಟಡ ಅದು. ಕೇಳಲಾಗಿ 40 ವರ್ಷಗಳಿಂದ ಇವರ ಸುಪರ್ದಿಯಲ್ಲಿದೆ, ಮತಾಂಧರ ಸುಪರ್ದಿಯಲ್ಲಿದೆ ಅನ್ನುವಂಥ ವಿಚಾರ ಗೊತ್ತಾಗತ್ತೆ. ಅಧಿಕಾರಿಗಳು ಹೇಳ್ತಾರೆ, ಇದ್ರ ಬಾಗಿಲನ್ನು ತೆರೀರಿ ಅಂತ. ಬಾಗಿಲನ್ನು ತೆರೆಯಲಾಗತ್ತೆ. ಒಳಗಡೆ ಸಾಕ್ಷಾತ್ ಈಶ್ವರ ದರ್ಶನವನ್ನು ಕೊಡ್ತಾರೆ, ನಂದಿಯ ದರ್ಶನ ಆಗತ್ತೆ, ಹನುಮಂತನ ದರ್ಶನ ಆಗತ್ತೆ. ಅಲ್ಲಿದ್ದಂಥವ್ರಿಗೆ ಎಲ್ಲರಿಗೂ ಮೈ ನವಿರೇಳತ್ತೆ. ಭಕ್ತಿಯ ಪರಾಕಾಷ್ಠೆಯಲ್ಲಿ ಎಲ್ಲರೂ ಮೀತಾರೆ. ಜೈ ಹನುಮಾನ್, ಜೈ ಶ್ರೀರಾಮ್ ಅಂತ ಘೋಷಣೆಗಳು ಶುರುವಾಗ್ತವೆ. ಯಾವ ಪ್ರದೇಶವನ್ನು ಇನ್ನಿಲ್ಲದ ಹಾಗೆ ಕಲುಷಿತಗೊಳಿಸಲಾಗಿತ್ತೋ ಅದನ್ನೆಲ್ಲ ಶುದ್ಧೀಕರಿಸುವ ಕೆಲಸ ನಡೆಯುತ್ತೆ. ಸಂಜೆ ಹೊತ್ತಿಗೆ ಪೂಜೆ ಪುನಸ್ಕಾರಗಳು ಶುರುವಾಗ್ತವೆ. ಸಂಭಲ್ನಲ್ಲಿರುವಂಥ ಹಿಂದೂ ಶ್ರದ್ಧಾಳುಗಳು ಒಬ್ಬೊಬ್ಬರಾಗಿ ಹೋಗಿ 40 ವರ್ಷಗಳ ಹಿಂದೆ ಯಾವ ದೇವಸ್ಥಾನವನ್ನ ಇವರು ಸುಪರ್ದಿಗೆ ತೆಗೆದುಕೊಂಡಿದ್ರೋ ಅದರ ವಿಮೋಚನೆಯಾಗಿ ಮತ್ತೆ ಹಿಂದೂಗಳು ಪೂಜೆ ಮಾಡುವಂಥ ಸ್ಥಿತಿ ನಿರ್ಮಾಣ ಆಗತ್ತೆ. ನೋಡಿ, ಯಾವುದನ್ನು ಮುಚ್ಚಿಡಬೇಕು, ಯಾವುದನ್ನು ನಮ್ಮಿಂದ ಕಸಿಯಬೇಕು ಅಂತ ಪ್ರಯತ್ನ ಮಾಡಲಾಗತ್ತೋ ಆ ಸಂದರ್ಭದಲ್ಲಿ ಹೇಗೆ ಕೃಷ್ಣ ಪರಮಾತ್ಮ ಸಂಭವಾಮಿ ಯುಗೆ ಯುಗೆ ಅಂತ ಹೇಳಿದ್ರೋ ಅದೇ ರೀತಿ ದರ್ಶನವನ್ನು ಕೊಡುವ ಮೂಲಕ ನಾನು ಎಲ್ಲಿ ಹೋಗಿಲ್ಲ, ಇಲ್ಲೇ ಇದ್ದೇನಂತ ಮತ್ತೊಂದು ಸಲ ಸಾಬೀತುಪಡಿಸಿರುವಂತಹ ಘಟನೆ ಇದು. ಸಂಭಲ್ನಲ್ಲಿ 2012ರವರೆಗೂ ಇದೇ ಶಾಹಿ ಮಸೀದಿ ಒಳಗಡೆ ದೀಪಾವಳಿ ದಿವಸ ಹೋಗಿ ದೀಪವನ್ನು ಹಚ್ಚಿ ಬರ್ತಾ ಇದ್ರು. ಒಳಗಡೆ ದೇವಸ್ಥಾನ ಇತ್ತು.
2012ಕ್ಕೆ ಮುಲಾಯಂ ಸಿಂಗ್ ಯಾದವ್ ಅವರವರು ಇಲ್ಲಿ ಪೂಜೆ ಮಾಡುವಂಥ ವ್ಯವಸ್ಥೆಗೆ ಇದ್ದಕ್ಕಿದ್ದ ಹಾಗೆ ತಡೆಯನ್ನು ನೀಡಿದರು. ನಾಳೆಯಿಂದ ಯಾರು ಇಲ್ಲಿ ಬರೋದಿಲ್ಲ ಅಂತ ಹೇಳಿದರು. ಅವತ್ತಿನಿಂದ ನಿಂತೋದಂಥ ಕೆಲಸವನ್ನು ಪುನರ್ ಪ್ರಾರಂಭ ಮಾಡಬೇಕು ಅಂತ ಪ್ರಯತ್ನ ಮಾಡಲಾಯಿತು. ಆದರೆ ನಡೆದಂಥ ವಿದ್ಯಮಾನಗಳು ನಿಮ್ಗೆ ಗೊತ್ತು. ಮತಾಂಧರು ಕಲ್ಲು ತೂರುವ ಮೂಲಕ, ಕೋರ್ಟಿಗೆ ಹೋಗುವ ಮೂಲಕ, ತಡೆಯಾಜ್ಞೆ ತರುವ ಮೂಲಕ ಅಲ್ಲಿರುವಂಥ ಹರಿಹರೇಶ್ವರ ದೇವಸ್ಥಾನದಲ್ಲಿ ನಡೆಯಬೇಕಾದಂಥ ಪೂಜಾ ಕೈಂಕರ್ಯಕ್ಕೆ ವಿಘ್ನವನ್ನು ಉಂಟು ಮಾಡಲಾಯಿತು. ಆದರೆ ದೇವರು ಭಾರತ ದೇಶದ ಶಿಲೆ ಶಿಲೆಯಲ್ಲಿದ್ದಾನೆ ಅಂತ ಮತ್ತೊಂದು ಸಲ ನಮಗೆ ಸಾಕ್ಷಾತ್ಕಾರಗೊಂಡದ್ದು ನಿನ್ನೆ ಸಂಭಲ್ನಲ್ಲಿರುವಂಥ ಈ ದೇವಸ್ಥಾನದಲ್ಲಿ. ಇದಕ್ಕಿಂತ ಚಮತ್ಕಾರ ಇನ್ನೇನಾದರೂ ಇದೆಯೇನ್ರಿ? ಕಲಿಯುಗದಲ್ಲಿ ನಡೆದಂಥ ಚಮತ್ಕಾರ ಅಲ್ವಾ? ದಯವಿಟ್ಟು ಕಮೆಂಟ್ ಮಾಡಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.